Hi everyone, this is Pragathi and welcome back to our YouTube channel. So ಇವತ್ತು ನಾನು, ಸುಶಿ ಮತ್ತು ಪದ್ದು ಪುನಃ ತಿರ್ಗ್ಲಿಕ್ಕೆ ಬಂದಿದ್ದೇವೆ. ಆ್ಯಂಡ್ ಸದ್ಯಕ್ಕೆ ಇವಾಗ ಫೋರಮ್ ಮಾಲ್ ಮುಂದೆ ಇದ್ದೇವೆ. ಆ್ಯಂಡ್ ಇದಾದಮೇಲೆ ಬೇರೆ ಕಡೆ ಎಲ್ಲ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಎಲ್ಲಿಗೆ ಹೋಗೋದಂತ ಗೊತ್ತಿಲ್ಲ. ನಮ್ಮ ಇವತ್ತಿನ ಮಾರ್ಗದರ್ಶಕರು ಪದ್ದು, ಪದ್ದು ಶ್ರೀ ಅವರು. Let's start the video. ಬನ್ನಿ.
ಒನ್.
ಸೊ ಇವಾಗ ಮದರ್ಸ್ ಡೇ ಸೆಲೆಬ್ರೇಷನ್ ಆ್ಯಂಡ್ ಸುಚಿತ್ರನ್ ಬಾಯ್ ಫ್ರೆಂಡ್ ಇದ್ದಾರಲ್ಲ, ನಾವು ಮೀಟ್ ಮಾಡ್ತಿದ್ದಾರೆ ಇವಾಗ. ಬನ್ನಿ, ಸುಚಿತ್ರನ್ ಬಾಯ್ ಫ್ರೆಂಡ್. ಸುಚಿ, ನೀವು ಹೋಗ.
ಸಿಂಗಲ್. ಹೋಗ.
ಸೊ ಇದು ಎಕ್ಸಿಟ್.
ಚೂರು ಹಿಂದಿತ್ಕ ಹೇಳ. ಹಾ.
ಸೊ ಇದು ಎಕ್ಸಿಟ್. ಅಲ್ಲಿಂದ ಹೋಗುವ ಬನ್ನಿ. ಬನ್ನಿ ಬನ್ನಿ. ಬೇಕಾದ್ರೆ ಎಕ್ಸಿಟ್ ಇಂದ ಸಹ ಇಲ್ಲ, ಅವ್ರು ಪುನಃ ಹೊರಗೆ ಬಿಸಾಡ್ತಾರೆ ನಿಮ್ಮನ್ನ. ಅದ್ರ ಬದಲೇ ಇಲ್ಲಿಂದ ಬ್ಯಾಗ್. ಸುಚಿ, ಇಲ್ಲಿ ಚೂರು ತೋರ್ಸ. ಜನ ಬಪ್ಪತ್ತಿಗೆ ಇಷ್ಟ ಇಲ್ಲಿ ಬ್ಯಾಗ್ ಹಿಡ್ಕೊಂಡು ಬಂದೆ. ಬ್ಯಾಗ್ ಯಾರ ಕೈಯಲ್ಲಿತ್ತು? ತಂದದ್ದು ಯಾರು? ಇದು ಸ್ವಲ್ಪ ಸೀರೆ ಯಾವ ಥರ ಇದೆ ಗೊತ್ತಾ? ಲುಲುದಲ್ಲಿ ನಾವು
ನೀವೆಲ್ಲ ಯೂಟ್ಯೂಬ್ ಚಾನಲ್ ನಾವು, ಹೌದಾ?
ಓ, ಹಾಯ್ ಫ್ರೆಂಡ್ಸ್, ಇಲ್ಲಿ ತುಂಬ ಮೇಕಪ್ಸ್ ಇದೆಲ್ಲ ಉಂಟು. ಬೇಕಾದ್ರೆ ಬಂದು ಟ್ರೈ ಮಾಡ್ಬೋದು.
ಆ ಹೆಣ್ಣು ಹೆಂಗೆಲ್ಲ ಪೋಸ್ ಕೊಡ್ತಿತ್ತು.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ತಾಪ ಬರ್ತಾನೆ.
ನಂದು ಇದು ಕಣ್ಣು ಭಯಂಕರ ಹೊಡ್ಕೊಂತೈತಿ ಅಂತಕ್ಕೇನು.
This is for Suchi's wedding outfit.
Starbucks coffee ಎಲ್ಲ ಬೇಕಾ ಬರ್ಲಕ್ಕಿಲ್ಲ. Forum Mall, Konanakunte cross.
ಯಾವ್ದು ಇನ್ನೊಂದ್ಸಲ ಹೇಳು. ಅಲ್ಲಿ ನೋಡ ನೋಡ, ಎಷ್ಟು ಮೇಲೆ ಉಂಟದು.
ಹಾಕ್ಬೇಡ, ಹಾಕ್ಬೇಡ.
ಹಾಕ್ಬೇಡ.
ಇನ್ನು ಮಾಲನ್ನು ಸುತ್ತಿರಬೇಕಾದ್ರೆ ಒಂದು ಶಾಪಲ್ಲಿ ವಿಚಿತ್ರವಾಗಿ ಏನೋ ಕಾಣಿಸ್ತು. ಇದನ್ನ ನೋಡಬೇಕಾದ್ರೆ ನಂಗಂತೂ ಆಕ್ಟೋಪಸ್ನೇ ನೋಡ್ದಂಗಾಯಿತು. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮುಂದೆ ಹೋಗ್ತಿರ್ಬೇಕಾದ್ರೆ ನಾವು ಎಂಟರ್ ಆಗಿದ್ದು ಪ್ಯೂರ್ ಹೋಮ್ ಆ್ಯಂಡ್ ಲಿವಿಂಗ್ಸ್. ಇದರ ಒಂದು ವಿಡಿಯೋನ ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಆ್ಯಂಡ್ ನೀವೇನಾದರೂ ನಿಮ್ಮ ಮನೆನ ರಿನೋವೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ Pure Home and Living is the best option ಅಂತಲೇ ಹೇಳ್ಬೋದು. ಇದಕ್ಕೆ ಯಾವ ಸಾಂಗ್ ಗೊತ್ತಾ? ಸಣ್ಣ ಮಕ್ಕಳಾಗಿ.
ಅದಕ್ಕೆ ಮಕ್ಕಳು ಕಾಣ.
ಪಿಜ್ಜಾ. ಫೈನಲಿ ನಮ್ಮ ಫಾರಮ್ ಮಾಲ್ ಕಂಪ್ಲೀಟ್ ಆಯಿತು, ಶೋರೂಮ್ ಎಲ್ಲ. ಸೊ ಸುತ್ತಾಯ್ತು ಆಯಿತು. ಇವಾಗ ಬನ್ನಿ, ನೆಕ್ಸ್ಟ್ ಎಲ್ಲಿಗೆ ಹೋಗೋದು ನೆಕ್ಸ್ಟ್?
ಬನ್ನೇರ್ಘಟ್ಟ ಪಾರ್ಕ್.
ಸೊ ಬನ್ನೇರ್ಘಟ್ಟ ಪಾರ್ಕಿಗೆ ಹೋಗ್ತಿದ್ದೀವಿ. ಹೇಗೆ ಹೋಗೋದಂತ ಗೊತ್ತಿಲ್ಲ, ಇವಾಗ ನೋಡ್ಬೇಕು ಬಸ್ ಉಂಟಾ ಅಂತ. ಬಾಯ್ ಬಾಯ್ ಮಾಡಿ ಹೋಗು ಸುಚಿ, ನಿನ್ನ ಬಾಯ್ ಫ್ರೆಂಡಿಗೆ ಬಾಯ್ ಮಾಡಿ.
ಬಿಟ್ಟು ಹೋಗ್ಬೇಡ ನನ್ನ, ಬಿಟ್ಟು ಹೋಗ್ಬೇಡ, ಬಿಟ್ಟು ಹೋಗ್ಬೇಡ ನನ್ನ, ಬಿಟ್ಟು ಹೋಗ್ಬೇಡ.
ಅಲ್ಲಿ ತಿಂದು ಸಾಕಾಗಿ ಅಲ್ಲಿ ಜ್ಯೂಸ್ ಕಾಸ್ಟ್ಲಿ ಅಂತ ಇಲ್ಲಿ ಬಂದು ಜ್ಯೂಸ್ ಕುಡಿತಿದ್ದೀವಿ. ಯಾಕೋ ಇದು. ಸೊ ನಾವಿವಾಗ ಬನ್ನೇರ್ಘಟ್ಟ ಪಾರ್ಕಿಗೆ ಹೋಗ್ತಿದ್ದೀವಿ. Butterfly park. Butterfly, butterfly,
Where are you going? Where are you going?
Outing the garden.
Outing the garden.
Next ಗೊತ್ತು. ಓಕೆ, ಸೊ ಅದಕ್ಕೆ ಬಸ್ಸಲ್ಲಿ ಹೋಗ್ಕೊಂಡು ಅನ್ಕೊಂಡೆ. ಬಸ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಎಲ್ಲಿಗೆ ಹೋಗುದು ಏನಂತ ಗೊತ್ತಿಲ್ಲ. ಅದಕ್ಕೆ ಆಟೋ ಬುಕ್ ಮಾಡಿದ್ವಿ.
ತುಂಬಾ ಲೇಟ್ ಆಗುತ್ತೆ ಗೈಸ್ ಬಸ್ಸಲ್ಲಿ ಹೋದ್ರೆ.
ಮೂರು ಜನ ಸೀಟ್ ಸಾಕಾಗ್ತಿದ್ಯಾ ಅಥವಾ ನಾವು ದಪ್ಪ ಆಯ್ತು?
ಸೊ ಎಂತ ಮಾಡೋಕ್ಕಿಲ್ಲ, we have to accept the fact ಅಷ್ಟೇ. ಇವಾಗ ನಾವು ಹೋಗ್ತಿದ್ವಿ, ಅಲ್ಲಿ ಹೋಗಿ ಅಲ್ಲಿ ಯಾವ ಥರ ಇದೆ ಅಂತ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸಾರಿ, ನಾನಲ್ಲ, ಇವಳು ಮಾಡ್ತಾಳೆ ವಿಡಿಯೋ. ಇವಳ ಕೈಲೇ ಫೋನ್ ಕೊಟ್ಬಿಟ್ಟಿದ್ದೀನಿ ಪಾಸ್ವರ್ಡ್ ಹೇಳ್ಬಿಟ್ಟು.
ಕಮಿಷನ್ ಸಿಗುತ್ತೆ. ಕಮಿಷನ್ ಏನಿಲ್ಲ.
ಸೊ ನಮ್ಮ ಇವತ್ತಿನ ಪಾರ್ಟ್ ಟೈಮ್ ವಿಡಿಯೋಗ್ರಾಫರ್ ಸುಚಿತ್ರ ಪೂಜಾರಿ ಅವರು. ಓಕೆ, ಬಾಯ್.
ನಮ್ಮ ಉಡುಪಿ, ನಮ್ಮ ಹೆಮ್ಮೆ.
ನಮ್ಮ ಉಡುಪಿ ಹೊಸ ಕ್ಯಾಂಪ್.
ನಿಂಗೆ ಎಂತ ಹೇಳ ಆಯ್ತು ಹೇಳಿ.
ಇಲ್ಲೇನೋ ದೋಸಾ ಕ್ಯಾಂಪ್ ಅಂತ ಆಗ್ತಾ ಇದೆ, ಗೊತ್ತಿಲ್ಲ.
ಏನೋ ವಿವಿಪುರಂ ಬಾರ್ದು, ಇಲ್ಲಿ ಸುತ್ತಾಡುವ.
ಇಲ್ಲಿ ಸುತ್ತಾಡ್ಕ ಹೋಗ್ಬರ ವಿವಿಪುರಂ ಬೇಡ. ಇದು ಬಯೋಲಾಜಿಕಲ್ ಪಾರ್ಕ್. ಇದು ಬಯೋಲಾಜಿಕಲ್ ಅಲ್ಲ, ನಮ್ ಮುಂದೆ ಬಟರ್ಫ್ಲೈ ಪಾರ್ಕ್. ಏ, ಇಲ್ಲಿ ಬಸ್ ಎಲ್ಲ ಇರ್ತದ?
ಅದು ನಾರ್ಮಲ್ ಡೈಲಿ ಇರುತ್ತಾ ಅಥವಾ ಇವತ್ತು ಮಾತ್ರನಾ?
ಈ ಊರಿನ ಬಗ್ಗೆ ಗೊತ್ತಿರೋರ ಹತ್ರ ಕೇಳಬೇಕು. ಕ್ಲಾರಿಟಿ ಕಾಣಿ ಚಂದ ಆತ. ಸರ್ ಹಾಯ್ ಮಾಡಿ.
ನಿಂದು ಕೈನೂ ಬರ್ತಿತ್ತು ಬೆಳ್ಳು.
ಅದೀಗ ಅಲ್ಲಿ ಅದೊಂದು ಗಂಡಸು ಅಂತ.
ಇದು ಸಫಾರಿ ಚಿಟ್ಟೆ. ಸಫಾರಿ ಅಂದ್ರೆ
ಅಂದ್ರೆ ಪ್ರಾಣಿಗಳ ಸುತ್ತ ಓಡಾಡ್ತಿರ್ತೋ, ನಾವು ಗಾಡಿ ಮಧ್ಯದಿಂದ ಹೋಗ್ಬೋದು.
ನಾವು ಗಾಡಿ ಮಧ್ಯೆ ಹೋಗ್ತೇವೆ.
ವಾವ್, ದುಡ್ಡು ಮಾಡ್ಕೊಂಡು ಬಪ್ಪಾಕ.
ಟೈಮ್ ದುಡ್ಡು ಮಾಡ್ಕೊ. ಏ, ಈ ಕಡೆ ಅಲ್ದಾ?
ಅವ್ರೊಬ್ರ ಹತ್ರ ಕೇಳಿದ್ವಿ ಒಂದು ಟಿಕೆಟ್ ಎಲ್ಲಿ ಅಂತ, ಈ ಕಡೆ ಅಂತಂದ್ರು. ಇಲ್ಲಿ ಇದೆಂತ ಇದು ಸಫಾರಿದು ಟಿಕೆಟ್ ಮಾಡೋದು. ನಾವೀಗ ಪುನಃ ಬಂದ ದಾರಿಗೆ ಹೋಗ್ಬೇಕು ಬಟರ್ಫ್ಲೈಗೆ. ಸುತ್ತು ಬಂದು ಸಾಕಾಯ್ತು. ಕಮ್ ಫ್ರೆಂಡ್ಸ್ ಕಮ್, ನರ್ದು ನರ್ದೆ ಸಾಕಾಯ್ತು. ಆಕ್ಚುಲಿ ಇಲ್ಲಿ ಮೂರುಂಟು, ಒಂದು ಸಫಾರಿ, ಝೂ, ಝೂಟೆ ಸಫಾರಿ ಪುನಃ ಝೂ ಸಫಾರಿ ಮತ್ತೆ ಚಿಟ್ಟೆ ಪಾರ್ಕ್, ಸಾರಿ ಬಟರ್ಫ್ಲೈ
ಝೂ ಸಫಾರಿ, ಬಟರ್ಫ್ಲೈ ಪಾರ್ಕ್.
ಚಿಟ್ಟೆ ಉದ್ಯಾನವನ. ನಾವು ಉದ್ಯಾನವನಕ್ಕೆ ಹೋಗುತ್ತಿದ್ದೇವೆ ಗೆಳೆಯರೇ.
ಬಂದಾರೆಲ್ಲ ವಾಪಸ್ ಹೋತೈತಾನೆ.
ಅದೇ ಬಂದಾರಿ ವಾಪಸ್ ಹೋಗ್ತಿದ್ದೆ ಮೋಸ್ಟ್ಲಿ.
ನೋಡಕ್ ಒಳ್ಳೆ ಬೋಳ್ ಗುಡ್ಡೆ ತರ ಇದ್ರು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗ್ತಾ ಇದೀವಿ ಜಾಲಿಂಗ್ಸ್ ಮ್ಯೂಟ್.
ಅಟ್ಟನಾ ಬನ್ನಿ, ನಾವಿವಾಗ ಕಲ್ಲು ಮುಳ್ಳಿನ ದಾರಿಯಲ್ಲಿ ನಡೆದುಕೊಂಡು ಚಿಟ್ಟೆಯನ್ನು ನೋಡಲು ಹೋಗ್ತಿದ್ದೇವೆ.
ಚಿಟ್ಟೆ ಪಾರ್ಕ್.
Kidney touching dialogue, kidney touching dialogue.
ನಮ್ಮೂರಂಗ್ ಗುಡ್ಡೆಗೆ ಬಂದ್ರೆ ನಮ್ಮನೆ ಗುಡ್ಡೆ, ನಮ್ಮೂರಂಗ್ ಗುಡ್ಡೆಗೆ ಬಂದ್ರೆ ಎಷ್ಟು ಚಿಟ್ಟೆ ಸಿಕ್ತಿತ್ತು. ಆ ಚಿಟ್ಟೆ ಕಂಬಕ್ಕೆ ನಾವ್ ಎಷ್ಟು ಕಷ್ಟಪಟ್ಟು ಹೋಗ್ತಿದ್ವಿ, ದುಡ್ಡು ಕೊಡ್ಕೊಂಡು ಹೋಗ್ತಿದ್ವು.
ನಾವು ಚಿಟ್ಟೆ ಕಾಂಬಕ್ ದುಡ್ಡು ಕೊಡ್ಕೊ ಹೋದ್ವಿ, ಅದು ಬೇರೆ ಟ್ರೋಲ್ ಗಮ್ಮತ್ತಾಯ್ತು.
ಅದೇ ಫಸ್ಟಿಗೆ ನಮ್ಮ ಫ್ಯಾನ್ ಫಾಲೋವರ್ಸ್ ಸ್ವಲ್ಪ ಜಾಸ್ತಿ.
ಇದ್ಯಾವ ನಮ್ಮ ನ್ಯಾಸ? ಏ ಸಿ ಫ್ರೆಂಡ್ಸ್, ಬಿಸಿಲಲ್ಲಿ
ಬಿಸಿಲಲ್ಲಿ ಅರಳಿದ ಪ್ರತಿಭೆ.
ಬಿಸಿಲಲ್ಲಿ ಅರಳಿದ ಪ್ರತಿಭೆ. ಹೋಗೋಣ, ಮುಂದೆ ಹೋಗೋಣ. ಸುಚಿ, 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 ಅಲ್ಕಂಡು ನೀನು ಕೂಕಂಡದ್ದು.
ನಾನಾ?
ಓ, ಅಲ್ಕಂಡು.
ಚಂದ ಕ್ಯೂಟ್ ಇಲ್ಲ.
ಏ, ನಿಜ ಮಂಗ ಎಣೆ.
ಮತ್ತೆ ಎಂತ?
ಅವ್ರು ಹೆಚ್ಚಿದ್ ಮಾಡಿದ್ರೆ ಕಡಿ ಸುಮ್ಮನೆ.
ಅಲ್ಲ, ನಂಗೆ ನಿಮ್ಗಳೊಟ್ಟಿಗೆ ಇದ್ದ ಅಭ್ಯಾಸ ಇತ್ತಲ್ಲ, ಸೊ ಅವುಗಳನ್ನ ಹ್ಯಾಂಡಲ್ ಮಾಡ್ಲಕ್ಕ.
ಮಂಗಲ ಬೇಕಾ?
ಇದು ಮತ್ತೊಂದು ಮಂಗ.
ಮಂಗ ಕಪ್ಪೆ ಇಪ್ಪುದಿಲ್ಲ, ಬ್ರೌನ್ ಇಪ್ಪುದು.
ಎಂತ ಮಾತಾಡ್ತಿ? ಚಿಟ್ಟನ್ ಕಟ್ಟಾಕ್ತ್ರ
ಹಿಂಗೆ.
ಹಾಗೆ ಹಿಂಗೆ. Let's go friends.
ಬನ್ನಿ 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 ಬನ್ನಿ.
ಇವ್ರದ್ದೊಂದು ವಿಡಿಯೋ ಮಾಡ್ಬೇಕಂತ, ಇವ್ರದ್ದು ವಿಡಿಯೋ ಮಾಡ್ಬೇಕಂತೆ. ಎಂತ ಎಕ್ಸ್ಪ್ರೆಷನ್ ಸುಚಿ!
ಚಿಟ್ಟೆ ಕಂಬಂದ ಹೂ ಕಂಬಂದ ಗೊತ್ತಿಲ್ಲ, ಬಟ್
ಅಲ್ದಾ? I think ಮೇಲ್ಗಡೆ ಎಲ್ಲ ಉಂಟು ಚಿಟ್ಟೆಗಳು. ಎಂತ ಸುಚಿ, ಬಿಸಿಲಿಟ್ಟಿರಾ?
ಈ ಕೊಕ್ಕನಕ್ಕಿ.
ಅದು ಇದು ರಿಯಲ್ ಅಲ್ಲ.
ಗೊತ್ತದೆ, ನಾನು ಕೊಕ್ಕನಕ್ಕಿ.
ಮೀನ್ ಮೀನು. ಫೋಕಸ್ ಒಂದಿದ್ದು. I think ಇಲ್ಲಿ 50 ರುಪೀಸ್ ಇತ್ತಲ್ಲ, ಫುಲ್ ವರ್ತ್ ಅಂತ ಅನ್ಸುತ್ತೆ ನನಗೆ. ನಿಮಗೆ ವರ್ತ್ ಇತ್ತು 50 ರುಪೀಸ್. ಹೊರಗಡೆ ಆಟ ಆಡ್ಲಿಕ್ಕೆ ಉಂಟು, ಒಳಗಡೆ ಚಿಟ್ಟೆಗಳನ್ನು ನೋಡ್ಬೋದು. ಚಿಟ್ಟೆಗಳನ್ನು ಕೆಳಗಡೆ
ಫ್ರೆಂಡ್ಸ್ ಸ್ನ್ಯಾಪ್.
ಸಿ ಹಾಕ್ತಿದ್ದಾರೆ ಸ್ನ್ಯಾಪ್. ಇಲ್ಲಿ ಒಂದು ಸ್ನ್ಯಾಪ್, ಇದು ಹೋಗಿ ಆಯ್ತು ಸ್ನ್ಯಾಪ್.
ಸ್ನ್ಯಾಪ್
ಎಂತ ಅನ್ಸುತ್ತೆ?
ಇದೊಂದು
ಒಳ್ಳೆ ಉಂಟು ಪ್ಲೇಸ್. ಒಳ್ಳೆ ಉಂಟು. 50 ರೂಪಾಯಿ ಎಷ್ಟು ಓಕೆ. ಸಫಾರಿಗೂ ಹೋಗ್ಬೋದಿತ್ತು, ಬೇಡ.
ಇವಾಗ ಬೇಡ.
ದುಡ್ಡಿಲ್ಲ.
ಸ್ವಲ್ಪ.
ಇದಾದ್ಮೇಲೆ ಹೊರಗಡೆ ಆಟ ಆಡಕ್ಕೆ ಹೋಗ್ತೀವಿ, ನೋಡೋಣ. ಸಿ.
ಅದು ಅದನ್ನ ನಾವು ಫೋಟೋ ತೆಗಿತ.
ಹೌದು.
ಹೆಂಗೆ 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 ಹೆಂಗೆ.
ಸೊ ಇಲ್ಲಿ ನೀವು ನೋಡ್ಬೋದು.
ಇದೆಲ್ಲ ಮಾಡ್ತಿದ್ದೆಲ್ಲ ಮಾಡ್ತೀನಿ.
ಸುಚಿ, ಅದೆಂತ ಸುಚಿ ಗೊತ್ತಾದಂತ ಅನ್ಕಂಡ?
ಅದು ರೇಷ್ಮೆ ಹುಳ.
ನಿನ್ ತಲಿ ಚಿಟ್ಟೆ, ಅದು ಚಿಟ್ಟೆದ್ ಮರಿ. ಅದು ಮರಿ, ಅದು ವೈಟ್ ಕಲರ್ ಇಪ್ಪುದು. ವೈಟ್ ಕಲರ್ ಇತ್ತಲ್ಲ, ಅದು ಮರಿ ಅದು. ಹೌದು, ಅಲ್ಲ ಅಲ್ಲ, ಕಾಣ. ಬೇಡ ಬಿಡು ಬಾ. ಅದು ಎಲ್ಲರಿಗಿಂತ ಮುಂಚೆ ಹೋಗಿ ಕೂತ್ಕೊಂಡಿದ್ದಾಳೆ ಆಯ್ತಾ ಈ ಹುಡುಗಿ. ಈ ಹುಡುಗಿ ಬಂದು ಕೂತ್ಕೊಳ್ತಾಳಂತ. ಈ ಹುಡುಗಿ ಅವಳ ಅಮ್ಮಂಗೆ ಫಿಟ್ಟಿಂಗ್ ಇಡ್ಲಿಕ್ಕೆ ಅಮ್ಮನ ಹುಡುಕ್ತಿದ್ದಾಳೆ. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಸೊ ಫಸ್ಟ್ ನಾವು ಫಾರಮ್ ಮಾಲಿಗೆ ಹೋದ್ವಿ, ಅಲ್ಲಿ ತುಂಬ ಹೊತ್ತು ಆ್ಯಕ್ಚುಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಇವಾಗ ಬಟರ್ಫ್ಲೈ ಪಾರ್ಕಿಗೆ ಬಂದ್ವಿ. ಆ್ಯಂಡ್ ನನ್ನ ಮೊಬೈಲ್ ಚಾರ್ಜ್ ಬೇರೆ ಖಾಲಿ ಆಗೋಯ್ತು, ಎಂತ ಮಾಡುವಾಗಿಲ್ಲ, ಆಪ್ಷನ್ ಇಲ್ಲ ಇವಾಗ. ಸೊ ಇವಾಗ ಈ ವ್ಲಾಗ್ ನಾವು ಇಲ್ಲಿಗೆ ಎಂಡ್ ಮಾಡಿ ಇವಾಗ ಮನೆಗೆ ಹೋಗ್ತಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, hit like, share and subscribe. Thank you for watching. Bye.